ನಮಸ್ಕಾರ.
ನಮಸ್ಕಾರ ಅಧ್ಯಕ್ಷರ.
ಈ ರಾತ್ರಿ ಪಂಚ ಹುಡ್ಕೊಂಡು ರೋಡಲ್ಲಿ ಎಂತ ಮಾಡ್ತಿದ್ದೀರಿ?
ಅಧ್ಯಕ್ಷರ, ನಮ್ ದನ ಎಷ್ಟು ಬಂದವಂತ ರೋಡಿಗೆ ಬಂದೆ ಅಧ್ಯಕ್ಷರ.
ಹಾಂ,
ಬರೋತ್ತಿಗೆ ಇಲ್ಲಿ ದನ, ಹೌದು ದನ ಇದಾವೆ ನೋಡಿ, ಇಲ್ಲಿ ಕಾಣ್ತಾವಲ್ಲ ದನ.
ದನ ಇದಾವೆ ನಿಮ್ಮ ಹತ್ರ? ಎಷ್ಟು ದನ ಇದೆ?
ಇರಕ್ಕೆ ಒಂದು 700 ದನ ಇದಾವೆ ಅಧ್ಯಕ್ಷರ.
ಹಾಂ ಹಾಂ,
ಈಗ 300 ಬಂದು ಇಲ್ಲಿ ಮಂಗ್ಯದ, ಇನ್ನು 400 ಯಾರ್ಯಾರ ತೋಟದಲ್ಲಿ ಮೇಯ್ತಾನೆ ಉಂಟು ಅಧ್ಯಕ್ಷ. ಹಾ, ಮೇಯ್ತಾನೆ ಉಂಟು.
ಇನ್ನು ಈ ರಾತ್ರಿ ಸೋ ಮಾರ್ರೆ.
ಹೌದ್ರಿ, ಸುಳ್ಳ.
ಅಲ್ಲ ಕಣ್ರಿ, ಈ ಥರ ರೋಡಲ್ಲಿ ಬಿಟ್ಟಿರಲ್ಲ ಮಾರ್ರೆ.
ಹಾ, ರೋಡಲ್ಲಂದ್ರೆ ಅಧ್ಯಕ್ಷರ ಹಟ್ಟಿಗಂತ ನಾನು ತಾಲೂಕ್ ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತಿವರೆಗೆ ಮೇಲಾಧಿಕಾರಿಗಳೇ ಅರ್ಜಿ ಕೊಟ್ಟೆ, ಪರಿಸ್ಥಿತಿ ಈ ತರ ಉಂಟಂತ.
ಹಾಂ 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 ಹಾಂ
ಯಾರು ರೆಸ್ಪಾನ್ಸ್ ಮಾಡಲಿಲ್ಲ. ಅದಕ್ಕೆ ಅರ್ಜಿ ಕೊಡೋದೇ ನಿಲ್ಸಿನ ಅಧ್ಯಕ್ಷ.
ಹಾಂ ಹಾಂ,
ಅದಕ್ಕೆ ಪಬ್ಲಿಕ್ ಅಲ್ಲೇ ಮಲ್ಗ್ಲಿ, ಹಾ ಏನ್ ಬೇಕಾರಾಗ್ಲಿ ಅಂತ ಇಲ್ಲೇ ಬಿಟ್ಟಿನ ಅಧ್ಯಕ್ಷ.
ರೋಡಲ್ಲೇ ಬಿಟ್ಟಿರಾ?
ಹೌದು,
ಎಷ್ಟು ಲೀಟ್ರ? ಎಂತ ಬಿಸ್ನೆಸ್ ಎಂತ ನಿಮ್ಮದು?
ಬಿಸ್ನೆಸ್ ದನ ಅಂದ್ಮೇಲೆ ಏನಿರ್ತಾ ಹೇಳಿ, ಒಂದು ಹಾಲು, ಒಂದು ಮಜ್ಜಿಗೆ, ಒಂದು ಸಗಣಿ, ಈ 3 ಐಟಮ್ ನನ್ನ ಹತ್ರ ಇದಾವೆ ಅಧ್ಯಕ್ಷರೇ.
ಹಾಂ ಹಾಂ ಹಾಂ, ಹೌದಾ?
ಹೌದು, ನೀರ್ಗಿರ್ ಸೇರಿಸಿ ಎಲ್ಲ ಒಂದು 2,500-3,000 ಲೀಟರ್ ಆಗುತ್ತೆ ಅಧ್ಯಕ್ಷರೇ.
ಎಷ್ಟು ಲೀಟ್ರ್ ಹಾಲಾಗತ್ತೆ ರೀ? ಹೌದು, ಅಷ್ಟು ಹಾಲು ಎಲ್ಲಿಗೆ ಮಾರೋದ್ರಿ?
ಹಾಲು ಲೋಕಲ್ ಅಂತೂ ಕೊಡಲ್ಲ ಅಧ್ಯಕ್ಷರೇ, ಒಂದು ಲೀಟರ್ ಕೊಡಲ್ಲ.
ಹೌದು, ಯಾಕೆ? ಅದು ಯಾಕೆ?
ಸಾಲ ಶನಿವಾರ ಕೊಡ್ತೀನಣ್ಣ, ಭಾನುವಾರ ಕೊಡ್ತೀನಣ್ಣ, ಆ ಸಾಲದ ವ್ಯವಹಾರನೇ ಬೇಡ.
ಹಾಂ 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 ಹಾಂ,
ಅದು ಸಾಯ್ಲಿ, ಹಾಲು ಸಾಯ್ಲಿ, ಸಗಣಿ ಸಾರ್ಸಕ್ ಒಂದು ಉಂಡೆ ಸಗಣಿ ಕೇಳಿದ್ರು ಕೊಡಕ್ಲ ನಾನು ಈ ಲೋಕಲ್.
ಹೌದಾ?
ಅದಕ್ಕೆಲ್ಲ ಮೂಡಿಗೆರೆ ನಮ್ಮ ಬ್ಯಾಂಡ್ರವ್ ಇದಾರಲ್ಲ, 3 ಟ್ಯಾಕ್ಟ್ರಿ ಇದಾವ ಅಧ್ಯಕ್ಷರೇ.
ಹಾಂ ಹಾಂ ಹಾಂ
ಬ್ಯಾರ್ಲಲ್ಲಿ ತುಂಬಿಸ್ಕೊಂಡು ಈ ಜಲ್ಲಿ ರೋಡಲ್ಲಿ ಹೋಗ್ತಾನೆ ಹೋಗ್ತಾನೆ ಒಂದು 300-400 ಲೀಟರ್ ಇಲ್ಲೇ ಚೆಲ್ತಾ ಹೋಗ್ತಾನೆ.
ಹಾಂ
ಅವ್ನಿಗೆ ಎಷ್ಟು ಹೇಳಿದ್ರು ಕೇಳಕ್ಲ ಮರ, ಜಾಗೃತಿ ತಗೋಗು ಮರ, ಜಾಗೃತಿ ತಗೋಗು. ಈಗ ಏನು ದುಡ್ಡಿಗೆ ಏನು ದೇವ್ರ ದಯಿಂದ ಬರ ಏನಿಲ್ಲ, ಅನುಕೂಲ ಇದ್ದೀನಿ ಅಧ್ಯಕ್ಷರೇ.
ಹಾಂ, ಈಗ ಎಲ್ಲಿಗೆ ಕೊಡೋದು ಮೂಡಿಗೆರೆಯಲ್ಲಿ?
ಆಯ್ತಾ? ಪ್ರವೀಣ್ ಪೂಜಾರ್ ಅಂತಿದ್ದಾರೆ ಗೊತ್ತಾ ಅಧ್ಯಕ್ಷರೇ?
ಹಾಂ ಹಾಂ
ಆಲ್ಮೋಸ್ಟ್ ಎಲ್ಲ ಕಡೆ ಪ್ರಚಾರ ಇದೆ ಅವ್ರದ್ದು.
ಹಾಂ ಹಾಂ
ಅವ್ರು ನಂದಿನಿ ಹಾಲು ಅಂತ ಬರ್ತಾರೆ.
ಹಾಂ ಹಾಂ, ಮತ್ತೆ ಹೌದು, ನೀವೇ ಕೊಡೋದಾ?
ನಂದಿನಿ ಹಾಲಲ್ಲ ಕಣ್ರಿ, ಅದ್ ನಮ್ಮವೇ ಹಾಲು, ನಾವೇ ಕೊಡೋದು, ಮತ್ತೆ ಯಾರು?
ಹೌದಾ?
ನಂದಿನಿ ಅಂತ ಹೆಸರಿಗೆ ಮಾತ್ರ ಬರ್ಕೊಂಡಿರೋದು ಅವರು. ಅದನ್ನ ಗೊಬ್ಬರ ಅಧ್ಯಕ್ಷರ ನೋಡಿ, ಇದು ಒಂದೇ ಇವನು 90 ಬುಟ್ಟಿ ಸಗಣಿ ಹಾಕ್ತಾನೆ ಅಧ್ಯಕ್ಷರ ದಿನಕ್ಕೆ.
ಇದು ಗೊಬ್ಬರ, ಮತ್ತೆ ಗೊಬ್ಬರ ಎಷ್ಟಾಗುತ್ತೆ? ಹಾಂ ಹಾಂ, 90 ಬುಟ್ಟಿ?
ಹಾ, ತಿಂದಿದ್ದೆಲ್ಲ ಆಗ್ತಾನೆ ಇರೋದು ಆಯ್ತಾ?
ಹೌದೇ? ಏನು ಇಟ್ಕೊಳೋದಿಲ್ಲ?
ಏನ್ ಹೋಟೆಲ್ ಎಂತ ಇಟ್ಕೊಳ್ಳಲ್ಲ.
ಹಾಂ,
ಹಾ, ಮತ್ತೆ ದಿನ ಒಂದೊಂದು ಟ್ರಿಪ್ ಹೊಡಿತೀನಿ ನಾನು ಹೊರಗಡೆ.
ಗೊಬ್ಬರನ?
ಹೌದು ಅಧ್ಯಕ್ಷ.
ಇದು ಮಜ್ಜಿಗೆ?
ಮಜ್ಜಿಗೆ ನೋಡಿ ಅಲ್ಲಿ ಸೌಂಡ್ ಕೇಳ್ತಾನೆ ನಿಮ್ಗೆ, ಡಣಕು ಡುಣುಕ ಅಂತ.
ಹಾಂ ಹಾಂ, ಕೇಳ್ದುಂಟು.
19 ಜನ ಮುದುಕರು ಮಜ್ಜಿಗೆ ಕಡಿತಾನೆ ಇದ್ದಾರೆ ಅಧ್ಯಕ್ಷರೇ.
ಹಾಂ, ಇನ್ನು?
ಹಾ, ಅವ್ರು 12 ಗಂಟೆ ತನಕ ಟೈಮು ರಾತ್ರಿ.
ಹಾಂ ಹಾಂ,
ಆಮೇಲೆ 12 ಗಂಟೆ ಮೇಲೆ ನಾನು ನಮ್ಮನೆಯವರು ಕಡಿಯಕ್ಕೆ ಶುರು ಮಾಡ್ತೀವಿ.
ಹೌದಾ? ಉಳ್ದಿದ್ಲ?
ಹಾ, ಉಳ್ದಿದ್ದು. ಆಮೇಲೆ ಅದು ಮಿಕ್ಕಿ ಮೀರಿದ್ರೆ ಮತ್ತೆ ಗ್ರೈಂಡರ್ಗೆಲ್ಲ ಹಾಕ್ತೀನಿ.
ಹೌದಾ?
ಹೌದದೇ.
ಯಾವ್ದು ಇದೆ ನಿಮ್ಮನೆ?
ಹಾ, ನಮ್ಮನೆ ಇದೆ ನೋಡಿ ಇಲ್ಲೇ
ಅಲ್ಲ ಕಣ್, ಇಷ್ಟೆಲ್ಲ ಬಿಲ್ಡಪ್ ಕೊಡ್ತೀರಿ, ಬಿದ್ರದ್ದು ಉಣಗುಲು ಗೇಟ್ ಮಾಡಿಟ್ಕೊಂಡಿರಲ್ರಿ.
ಅಧ್ಯಕ್ಷರೇ. ಬಿಲ್ಡಪ್ ಇರ್ಲೇಬೇಕಣ್ರಿ, ಈಗ ಅನುಕೂಲ ಇದ್ದೀನಿ.
ಹಾಂ, ಮತ್ತೆ
ಇದೇನು ಬಿದ್ರ ಅಂತ ಜ್ಞಾನ ಮಾಡಿರ? ಸೆನ್ಸರ್ ಗೇಟ್ ಕಣ್ರಿ, ನೀವು ಎಂತ ಹೇಳ್ತೀರಿ?
ಸೆನ್ಸರ್ ಗೇಟಾ?
ಸೆನ್ಸರ್ ಗೇಟು ನೋಡಿ, ಮಾವಿನ ಮರ ತುದೀಲಿ 2 CC camera, ಆ ಮಾವಿನ ಮರ ತುದೀಲಿ 2 CC camera ಇಟ್ಟಿನಿ, ದನಗಳಿಗೆ ಬೇಜಾರಬಾರ್ದು ಅಂತ.
ಹಾಂ ಹಾಂ, ಹೌದೇನ್ರಿ?
ಹಾ, ಹೌದು ಕಣ್ರಿ ಅದೇ.
ಅಲ್ಲ ಕಣ್ರಿ, ಅದೆಲ್ಲ ಓಕೆ.
ಹಾ ಹಾ
ಈ ಥರ ರೋಡಲ್ಲಿ ಬಿಟ್ಟಿರಲ್ಲ, ಯಾರು ವೆಹಿಕಲ್ ಗಿಕಲ್ ಬಂದು ಗುದ್ದಿ ಯಾರು ಹೆಚ್ಚು ಕಮ್ಮಿ ಆದ್ರೆ ಎಂತ ಮಾಡಿದ್ರಿ? ಒಂದು ಹೊಟ್ಟೆ ಗಿಟ್ಟಿ ಮಾಡಿ ಕಟ್ಟಕ್ಕಾಗಲ್ಲ ಒಳಗಡೆ. ಹಾಂ
ಅಧ್ಯಕ್ಷರ, ಈಗ ದುಡ್ಡಿನ ಬೇಕಾದಷ್ಟಿದೆ ಅಧ್ಯಕ್ಷರ, ನನ್ನ ಹತ್ರ ಅನುಕೂಲ ಇದ್ದೀನಿ.
ಹಾಂ ಹಾಂ
ಹಟ್ಟಿ ಕಟ್ಟೋದೇನು ದೊಡ್ಡ ವಿಚಾರ ಅಲ್ಲ ಆಯ್ತಾ?
ಹಾಂ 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 ಹಾಂ
ನಾಳೆನು ಬೇಕಾದ್ರೆ ಕಟ್ತೀನಿ ಆಯ್ತಾ? ಅದ್ರ ದನಿಂದು ರಿಯಲ್ ಓನರ್ ಬಂದು ನನ್ ದನ ಎಂತ ಕಟಾಕಿ ಮಾರ ನೀನು ಅಂತ ಕುಸ್ತಿ ಬರ್ತಾನೆ ಅಧ್ಯಕ್ಷರ.
ಹಾಂ ಹಾಂ
ಕುಸ್ತಿ ಡೊಂಬಿ ಗಲಾಟೆ ರಕ್ತಪಾತನೇ ಆಗ್ಬೋದು. ಅವ್ರು ಏನ್ ಮಾಡ್ತಾರೆ ಗೊತ್ತಾ ಅಧ್ಯಕ್ಷರ?
ಹಾಂ
ಕರು ಹಾಕಿದಾಗ ಮಾತ್ರ ಎಳ್ಕೋಗ್ತಾರೆ.
ಹಾಂ, ನಮ್ಮದು ಅಂತೇಳಿ.
ಹಾಲು ಗೀಲೆಲ್ಲ ಕುಡ್ದು ಹಾಲು ಮುಗಿತಾ ಬರ್ತದ, ಬಿಟ್ಟು ಹೊಡಿಯೋದು.
ಹಾಂ ಹಾಂ ಹಾಂ
ಎಲ್ಲ ಈ ಕಡೆ ಬಿಟ್ಟು ಹೊಡೆಯೋದು, ಬಿಟ್ಟು ಬಿಟ್ಟು ನೋಡಿ ಎಷ್ಟು ದನ ಆಗ್ಯಾವ ಅಧ್ಯಕ್ಷ. ಅದಕ್ಕೆ ಈಗ ಏನ್ ಮಾಡಿನಿ ಗೊತ್ತಾ?
ಹಾಂ.
ಎಲ್ಲ ಆಧಾರ್ ಲಿಂಕ್ ಮಾಡಿ ಎಲ್ಲ ನನ್ನ ಹೆಸರಿಗೆ ಮಾಡ್ಕೊಂಡಿನಿ, ಎಲ್ಲ ನನ್ನ ಹೆಸರಿಗೆ ಮಾಡ್ಕೊಂಡಿನಿ.
ಹ್ಞೂ. ಎಲ್ಲ ನಿಮ್ಮ ಹೆಸ್ರಿಗೆ ಆಗ್ಯಾವ? ಆದ್ರೆ ಹೆಂಗೆ ಮಾಡ್ತೀರಾ?
ಹಾ, ಆಧಾರ್ ಫುಲ್ ಆಧಾರ್ ಲಿಂಕ್.
ಹಾಂ.
ಈಗ ಒಂದ್ಸಲ ಯಾರಾದ್ರೂ ಬಂದು ಕೇಳಲಿ ನೋಡಿ.
ಹ್ಞೂ
ಹಾ, ಇಲ್ಲಿ ನೋಡಿ, ಇಲ್ಲಿ ಬನ್ನಿ, ನಾನು ಸುಳ್ಳು ಹೇಳಿದ್ರೆ.
ಹ್ಞೂ ಹ್ಞೂ
ಹಾ, ಇವಳಿಗೆ ಇದು ಭಾಗ್ಯಲಕ್ಷ್ಮಿ ಬರ್ತಾ ಉಂಟು ಇವಳಿಗೆ.
ಹ್ಞೂ ಹ್ಞೂ ಹ್ಞೂ.
ಇವನು ವೃದ್ಧಾಪ್ಯ ವೇತನ ಮಾಡ್ತೀನಿ.
ಹಿರಿ ಮನ್ಸನ?
ಹಾ, ಹಿರಿಮಂತ ಇವನು, ಹಿರಿಮಂತ ನೋಡಿ.
ಹಾಂ ಹಾಂ.
ಇದು ಮೊನ್ನೆ ಇದು ಇದು ಕರ ಹಾಕಿದ್ದು, ತಾಯಿ ಕಾರ್ಡ್ ಎಲ್ಲ ಮಾಡ್ತೀನಿ ಅಧ್ಯಕ್ಷ.
ಹೌದೇನ್ರಿ?
ಹಾ, ತಾಯಿ ಕಾರ್ಡ್ ಮಾಡ್ತೀನಿ. ಹಾ ನೋಡಿ, ಕಿಟ್ ಎಲ್ಲ ಕೊಟ್ಟಾರ, ಕಿಟ್ಟು.
ಎಲ್ಲ ದಾಖಲಾತಿ ಉಂಟಾ? ಹೌದಾ? ಒಳ್ಳೆ ಬಿಸ್ನೆಸ್ ಹಂಗಾರೆ.
ಹಾ, ಪರವಾಗಿಲ್ಲ, ಈಗ ಅಲ್ಲಿಂದ ಅಲ್ಲಿಗೆ ಆಗ್ತಾ ಉಂಟು, ಎಲ್ಲ ಅನುಕೂಲ ಇದೀನಿ ಅಧ್ಯಕ್ಷರೇ.
ಹಾಂ ಹಾಂ.
ಅಧ್ಯಕ್ಷರೇ, ದಯವಿಟ್ಟು ನಾನು ಈ ತರ ರೋಡಲ್ಲಿ ಸಾಕ್ತಿದ್ದೀನಿ ಅಂತ ಬೇರೆ ನೀವು ಯಾರು ಆ ತರ ಮಾಡಬೇಡಿ ಅಧ್ಯಕ್ಷರೇ.
ಹ್ಞೂ
ದಯವಿಟ್ಟು ಹಾಲು ಇದ್ದಾಗ್ಲೂ ಮನೇಲಿ ಕಟ್ಟಾಕಿ, ಹಾಲು ಇಲ್ಲದೆ ಹೋದ್ರು ಮನೇಲೆ ಕಟ್ಟಾಕಿ ಸಾಕಿ.
ಹ್ಞೂ ಹ್ಞೂ
ದಯವಿಟ್ಟು ರೋಡಲ್ಲೆಲ್ಲ ಬಿಡಬೇಡಿ. ಯಾಕಂದ್ರೆ ಪಬ್ಲಿಕ್ ರೋಡಲ್ಲಿ ಈ ಅನಾಹುತ ಆಗ್ಬೋದು, ಅಪಘಾತ, ಬಂದವರಿಗೆ ಹೋದವರಿಗೆಲ್ಲ ತೊಂದರೆ ಆಗ್ಬೋದು.
ಹ್ಞೂ.
ದಯವಿಟ್ಟು ಕ್ಷಮಿಸಿ.
Okay, thank you thank you thank you.
ಹಾ, ಅಟ್ಟಿ ಮಾಡಿ ಕಟ್ಟಾಕಿ. ಹಾ, ದನ, ಹಾ ಹಾ ದನ ಎಲ್ಲ ನೋಡಿ ಅಧ್ಯಕ್ಷರೇ, ನೋಡಿ ನೋಡಿ ಎಲ್ಲ ನೋಡಿ.
ಒಳ್ಳೇದಾಗಲಿ. ನಿಮ್ಮ ದನಗಳನ್ನ ಸ್ವಲ್ಪ ನೋಡ್ಬೋದಾ?
ಇದು ಊಟಿಗೆಲ್ಲ ಬರ್ತಾ ಅಧ್ಯಕ್ಷರೇ.
ಹಾಂ.
ಬೆಳಿಗ್ಗೆ ಊಟಿಗೆ ನಗ ಹೆಗ್ಲ ಮೇಲೆ ಹಾಕಿದ್ರೆ ಸಂಜೆ 5 ಗಂಟೆ ತನಕ ಊಡ್ತದ ಕಣ್ರಿ.
ಹ್ಞೂ. ಹೌದೇನ್ರಿ?
ಹಾ, ನಮ್ಮ ಎತ್ತಂಗೆ. ಹಾ ನೋಡಿ, ಇದಕ್ಕೆ ನಾಲ್ಕಲ್ಲಿ ಬಂದದ ನೋಡಿ, ಆಗಿತ್ತ ಉಂಟು ನೋಡಿ.
ಹ್ಞೂ. ಚಿಂಗಮ್ಮ ಎಂತದ್ರಿ?
ಚಿಂಗಮಲ್ಲ ಕಣ್ರಿ
ಸರಿ, ಆಯ್ತು, ಒಳ್ಳೇದಾಗಲಿ.
ಅದ್ರ.